ಎಲ್ಲ ಗೌಡ, ಬಡವರೆಂದು ಬಾಯಿಗೆ ಬಂದಂತೆ ಬೊಗಳಿದರೆ ನನ್ನ ಕೋಪ ವಿಕೋಪಕ್ಕೆ ಇರುವುದು ಜೋಕೆ. ಗೌಡ, ನೀನು ಅನ್ಯಾಯದಿಂದ ಹನುಮಂತನಾಗಿ ಮೆರೆಯುತ್ತಿರಬಹುದು, ಆದರೆ ಕಷ್ಟಪಟ್ಟು ಶ್ರೀಮಂತರಾದವರಿದ್ದಾರೆ ಈ ಸಮಾಜದಲ್ಲಿ. ನಿನ್ನಂತೆ ಹೇಸಿ ಕೆಲಸ ಮಾಡಿ ಬಡವರ ಕಣ್ಣಲ್ಲಿ ನೀರು ಸುರಿಸಿ ಬಂಡರೆನಿಸಿಕೊಳ್ಳುವ ಷಂಡರು ನಾವಲ್ಲ. ದುಡಿತವೇ ದುಡ್ಡಿನ ತಾಯಿ ಎಂದು ಭೂತಾಯಿಯನ್ನು ನಂಬಿ ಕೆಲಸ ಮಾಡುವ ರೈತರು ನಾವು. ನಿನ್ನ ಹಾಗೆ ಭೂತಾಯಿಯನ್ನೇ ಮರೆತ ತಾಯಿ ಗಂಡರು ನಾವಲ್ಲ. ಶಿವಕಾಂತೇಗೌಡ, ನೀನು ನನ್ನ ಗೆಳೆಯನಿಗೆ ಕೊಟ್ಟಿದ್ದು ಕೇವಲ 5,000. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಈ ನಾಟಕವನ್ನು ದಯಮಾಡಿ ತಾವು ಅಲ್ಲಿಯೂ ಕೂಡ ಬಂದ ಕಲಾ ಪ್ರೇಮಿಗಳು ನಮ್ಮನ್ನು ಪ್ರೋತ್ಸಾಹಿಸಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.